ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಗಾಯಕಿ ನಂದಿತಾ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಗಾನ ಕೋಗಿಲೆಯೇ ಇವರ ಕಂಠದಲ್ಲಿ ನಲಿದಾಡುತ್ತೆ. ಇವರು ಹಾಡೋ ಹಾಡೋದನ್ನ ಕೇಳ್ತಾ ಇದ್ರೆ ಎಂಥವರು ಒಂದು ಕ್ಷಣ ಮೈ ಮರಿತಾರೆ. ಸರಸ್ವತಿಯೇ ಇವರ ಗಂಟ್ಲಲ್ಲಿ ನಿಂತು ನಲಿದಾಡ್ತಾಳೇನೋ ಅನ್ನೋವಷ್ಟರ ಮಟ್ಟಿಗೆ ಸ್ವರ ಮಾಧುರ್ಯ ಇವರ ಕಂಠ ಸಿರಿಯಲ್ಲಿದೆ. ನಂದಿತಾ ಅಂದ್ರೆ ನಮಗೆ ನಿಮಗೆಲ್ಲ ಬರೀ ಗಾಯಕಿಯಾಗಿ ಮಾತ್ರ ಗೊತ್ತು. ಆದರೆ ನಂದಿತಾ ಗಾಯಕಿ ಆಗೋದಕ್ಕೂ ಮೊದಲು ಹೇಗಿದ್ರು, ಇವರ ಜೀವನದ ಬಂಡಿ ಸಾಗಿದ್ ಹೇಗೆ, ಇವರ ತಂದೆ ತಾಯಿ ಏನ್ ಕೆಲಸ ಮಾಡ್ತಾರೆ, ಇದೆಲ್ಲದರ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಯಾಕಂದ್ರೆ ಗಾಯಕಿ ನಂದಿತಾ ಸಹ ಎಲ್ಲೂ ತಮ್ಮ ಖಾಸಗಿ ಜೀವನದ ಬಗ್ಗೆ ಹೆಚ್ಚಾಗಿ ಮಾತಾಡಲ್ಲ. ಮಾತು ಬೆಳ್ಳಿ ಮೌನ ಬಂಗಾರ ಅಂತ ನಂಬ್ಕೊಂಡು ಬಂದವರು, ಮಾತಿಗಿಂತ ಹಾಡಿನಲ್ಲೇ ಎಲ್ಲವನ್ನ ಹೇಳೋರಿವ್ರು. ಹೀಗಾಗಿ ಇವರ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ಗಾಯಕಿ ನಂದಿತಾ ಬಗ್ಗೆ ಬಹುತೇಕರಿಗೆ ಗೊತ್ತಿರದ ಕೆಲವೊಂದು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಗಾಯಕಿ ನಂದಿತಾ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಫೆಬ್ರವರಿ ಇಪ್ಪತ್ತೆಂಟರಂದು. ಕಳೆದ ಎರಡು ದಶಕದಿಂದ ಕನ್ನಡ ಸಿನಿಮಾ ರಂಗದಲ್ಲಿ ಸಕ್ರಿಯ ಗಾಯಕಿಯಾಗಿ ಹೆಸರು ಮಾಡಿದ ಪ್ರತಿಭಾವಂತೆ. ಚಿಕ್ಕಂದಿನಿಂದಲೂ ಓದಿನಲ್ಲಿ ತುಂಬಾನೇ ಮುಂದಿದ್ದ ನಂದಿತಾ ಸಿಕ್ಕಾಪಟ್ಟೆ ಸಾದಾ ಸೀದಾ ವ್ಯಕ್ತಿತ್ವದವರು. ಎರಡು ಮಾತನಾಡಿದ್ರೆ ಹೆಚ್ಚು, ಒಂದು ಮಾತನಾಡಿದ್ರೆ ಕಮ್ಮಿ ಅನ್ನೋ ಹಾಗೆ ಬೆಳೆದವರು. ಯಾವಾಗಲೂ ಸ್ವಲ್ಪ ಮಾತು ಕಮ್ಮಿನೇ. ಓದಿನಲ್ಲಿ ಮುಂದಿದ್ದ ನಂದಿತಾ ಆರ್ ವಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಮುಗಿಸಿದ ಜಾಣೆ ಇವರು. ಓದು ಮುಗಿತಾ ಇದ್ದಂತೆ ಪ್ರತಿಷ್ಠಿತ ಅಂತಾರಾಷ್ಟ್ರೀಯ ಸಂಸ್ಥೆ ಸಿಸ್ಕೋದಲ್ಲಿ ಕೆಲಸ ಗಿಟ್ಟಿಸ್ಕೊಳ್ತಾರೆ. ಒಳ್ಳೆ ಕೆಲಸ, ಕೈ ತುಂಬ ಕಾಸು. ಜೀವನದಲ್ಲಿ ಒಂದು ಲೆವೆಲ್ಗೆ ಸೆಟಲ್ ಆಗಿದ್ದೀನಿ ಅಂದ್ಕೊಂಡಿದ್ದಾಗಲೇ ಬದುಕು ಇನ್ನೊಂದು ಹಂತಕ್ಕೆ ಹೊರಳಿತ್ತು. ಇವರಲ್ಲಿದ್ದ ಕಲಾದೇವಿ ಇವರನ್ನ ಬಿಟ್ಟು ಬಿಡದೆ ಕಾಡ್ತಾ ಇದ್ಲು. ಚಿಕ್ಕಂದಿನಿಂದಲೂ ಹಾಡಿನಲ್ಲಿ ತುಂಬಾನೇ ಮುಂದಿದ್ದ ನಂದಿತಾ ಅವರ ಕಂಠ ಸಿರಿಗೆ ಕೇಳುಗರು ಮೂಕ ವಿಸ್ಮಿತರಾಗ್ತಾ ಇದ್ರು. ಆದ್ರೆ ಸಂಗೀತ ಲೋಕದಲ್ಲಿ ಬದುಕು ಕಟ್ಕೊಳ್ಳೋದು ಕಷ್ಟ ಅಂತ ಇಂಜಿನಿಯರಿಂಗ್ ಮುಗಿಸಿದ್ದ ನಂದಿತಾ ದೊಡ್ಡ ಕಂಪನಿಗೆ ಕಾಲಿಟ್ಟಿದ್ರು. ಆದ್ರೆ ಇವರು ಬಿಟ್ಟರು ಕಲೆ ಅನ್ನೋದು ಇವರನ್ನ ಬಿಡ್ಲಿಲ್ಲ. ಒಳ್ಳೆ ಕೆಲಸಕ್ಕೆ ಸೇರಿದ್ರೂ ಸಹ ಸಂಗೀತ ಲೋಕದ ಸೆಳೆತ ಇವರಲ್ಲಿ ಕಡಿಮೆ ಆಗಲಿಲ್ಲ. ಇದೇ ಕಾರಣಕ್ಕೆ ದೊಡ್ಡ ಕಂಪನಿಯಲ್ಲಿನ ಒಳ್ಳೆ ಹುದ್ದೆ ಬಿಟ್ಟು ಸಂಗೀತ ಲೋಕಕ್ಕೆ ಕಾಲಿಟ್ಟಿದ್ರು. ಆಗಿನ ಕಾಲದಲ್ಲಿ ಇದು ದೊಡ್ಡ ಚರ್ಚೆಯಾಗಿತ್ತು. ಇವರಿಗೇನ್ ತಲೆ ಸರಿ ಇಲ್ವಾ, ಹಾಡು ಹೇಳ್ತೀನಿ ಅಂತ ಅಷ್ಟೊಳ್ಳೆ ಕೆಲಸ ಬಿಟ್ಟಿದ್ದಾರಲ್ಲ ಅಂತ ಹತ್ತಿರದವರೇ ಮಾತನಾಡ್ಕೊಂಡಿದ್ದೂ ಇದೆ. ಆದ್ರೆ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ನಂದಿತಾ ಇವತ್ತು ಈ ಹಂತಕ್ಕೆ ಬೆಳೆದು ನಿಂತಿದ್ದಾರೆ. ಆತ್ಮೀಯರೇ, ನಂದಿತಾ ಅವರ ತಂದೆ ವೀಣಾ ವೆಂಕಟಗಿರಿಯಪ್ಪ ಅಂತ.
ಇವರು ವೀಣಾ ಪರಂಪರೆಗೆ ಸೇರಿದವರು. ತಾಯಿ ಕೂಡ ವೀಣಾ ವಿದ್ವಾಂಸರಾಗಿದ್ರು. ಮಗಳು ನಂದಿತಾ ಪಾಲಿಗೆ ಅಮ್ಮನೇ ಮೊದಲ ಗುರುವಾಗಿದ್ರು. ನಂದಿತಾ ಸಹ ವೀಣೆಯಲ್ಲಿ ವಿದ್ವತ್ ಮುಗಿಸಿದ್ರು. ಚನ್ನರಾಯಪಟ್ಟಣದ ಈ ಚೆಲುವೆಗೆ ಸಂಗೀತದ ಒಲವು ತಂದೆ ತಾಯಿ ಮತ್ತು ಅಜ್ಜಿಯಿಂದ ಬಳುವಳಿಯಾಗಿ ಬಂದಿತ್ತು. ವೀಣಾವಾದನ ಕಲೆ ಬಗ್ಗೆ ಹೆಚ್ಚಿನ ಆಸಕ್ತಿ ಬೆಳೆಸ್ಕೊಂಡವರಿಗೆ ಮುಂದೊಂದು ದಿನ ತಾನೊಬ್ಬ ಗಾಯಕಿಯಾಗಿ ಹೆಸರು ಮಾಡ್ತೀನಿ ಅನ್ನೋ ಸಣ್ಣ ನಿರೀಕ್ಷೆಯನ್ನು ಮಾಡಿರಲಿಲ್ಲ. ವೀಣೆಯ ತಂತಿಗಳನ್ನ ಮೀಟುತ್ತಲೇ ಅದ್ಹೇಗೋ ಹಾಡೋದನ್ನ ಅಭ್ಯಾಸ ಮಾಡ್ಕೊಂಡಿದ್ರು. ಶಾಲೆಯಲ್ಲಿ ಯಾವ ಕಾರ್ಯಕ್ರಮ ಇದ್ರು ನಂದಿತಾ ಅವರೇ ಹಾಡು ಹಾಡಬೇಕಿತ್ತು. ಹಾಡ್ತಾ ಹಾಡ್ತಾ ರಾಗ ಅನ್ನುವಂತೆ ಕಂಠ ಪಳಗೋದಕ್ಕೆ ಶುರುವಾಯಿತು. ಇವರ ಧ್ವನಿ ಮೆಚ್ಚಿ ಎಲ್ಲರೂ ಕೊಂಡಾಡ್ತಾ ಇದ್ದಂತೆ ಶಾಸ್ತ್ರೀಯ ಸಂಗೀತ ಕಲಿಯುವ ಬಯಕೆ ಚಿಗುರೊಡೆಯುತ್ತೆ. ಸಂಗೀತದ ಬಗ್ಗೆ ಹುಚ್ಚು ಹಿಡಿಸ್ಕೊಂಡಿದ್ದ ನಂದಿತಾ ಚನ್ನರಾಯಪಟ್ಟಣದಿಂದ ಪ್ರತಿ ಸಂಡೆ ಬೆಂಗಳೂರಿಗೆ ಬಂದು ಸಂಗೀತ ಪಾಠ ಹೇಳಿಸ್ಕೊಳ್ತಾ ಇದ್ರು. ಹೀಗೆ ದಿನಗಳು ಉರುಳ್ತಾ ಇದ್ದಂತೆ ಸಂಗೀತ ಗೀತೆಗಳು ಮತ್ತು ಸುಗಮ ಸಂಗೀತವೂ ರೂಢಿಯಾದವು. ಮನೆಯಲ್ಲಿ ಸಂಗೀತ ಅಭ್ಯಾಸಕ್ಕೆ ಎಲ್ಲರ ಪ್ರೋತ್ಸಾಹ ಇತ್ತು. ಹಾಗೆ ಓದಿನ ವಿಷಯಕ್ಕೂ ಅಷ್ಟೇ ಕಟ್ಟುನಿಟ್ಟು ಹಾಕಿದ್ರು. ಮಗಳನ್ನ ಚೆನ್ನಾಗಿ ಓದಿಸ್ಬೇಕು ಅನ್ನೋ ಕಾರಣಕ್ಕೆ ಇಡೀ ಕುಟುಂಬ ಬೆಂಗಳೂರಿಗೆ ಬಂದು ನೆಲೆಸಿತ್ತು. ಇದರಲ್ಲೇ ಗೊತ್ತಾಗುತ್ತೆ ಮಗಳ ಓದಿನ ಬಗ್ಗೆ ಹೆತ್ತವರು ಎಷ್ಟು ಮುತುವರ್ಜಿ ವಹಿಸಿದ್ರು ಅಂತ. ಬೆಂಗಳೂರಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾಗಲೇ ಕಲಿಕೆಯೊಟ್ಟಿಗೆ ಸಂಗೀತ ಕಲೆಯೂ ಸಾಗಿತ್ತು. ಓದುವಾಗಲೇ ಖ್ಯಾತ ಹಿನ್ನೆಲೆ ಗಾಯಕಿ ಮಂಜುಳಾ ಗುರುರಾಜ್ ಅವರ ಸಾಧನಾ ಸಂಗೀತ ಶಾಲೆ ಸೇರ್ತಾರೆ. ಇವರ ಕಂಠ ಸಿರಿಯನ್ನ ಮೆಚ್ಕೊಂಡಿದ್ದ ಸಂಗೀತ ನಿರ್ದೇಶಕ ವಿ ಮನೋಹರ್ ಮೊಟ್ಟ ಮೊದಲ ಬಾರಿಗೆ ಭಕ್ತಿ ಗೀತೆಗಳ ಆಲ್ಬಮ್ಗೆ ಹಾಡು ಹಾಡಿಸಿದ್ರು. ಆತ್ಮೀಯರೇ, ಹಿನ್ನೆಲೆ ಗಾಯಕಿಯಾದ ನಂದಿತಾಗೆ ಆರಂಭದಲ್ಲಿ ತುಂಬಾನೇ ಕಷ್ಟದ ದಿನಗಳು ಎದುರಾಗಿದ್ವು. ತಪ್ಪು ತಪ್ಪು ಉಚ್ಚಾರ ಮತ್ತು ಭಾವ ಪ್ರಾಧಾನ್ಯತೆ ಇಲ್ಲದ ಭಾಷೆ ಭಾಷಿಕರನ್ನ ಕರೆಸಿ ಹಾಡಿಸೋದು ಹಿಂದಿನಿಂದಲೂ ಅಂಟಿರೋ ಒಂಥರ ಗೀಳು. ಇದು ನಂದಿತಾ ಅವರ ಅದೆಷ್ಟೋ ಯುವ ಪ್ರತಿಭೆಗಳ ಅವಕಾಶವನ್ನೇ ಕಿತ್ಕೊಳ್ತಾ ಇದೆ. ಇದು ಆಗಿನ ಕತೆ ಮಾತ್ರ ಅಲ್ಲ, ಈಗಲೂ ಇಂತಹದ್ದೇ ಸ್ಥಿತಿ ಇದೆ ಬಿಡಿ. ಆದರೆ ಮೊದಮೊದಲು ಅವಕಾಶ ಸಿಗದೇ ಇದ್ದಾಗ ನಂದಿತಾ ಯಾವತ್ತೂ ಎದೆಗುಂದಲಿಲ್ಲ. ನನಗೂ ಒಂದೊಳ್ಳೆ ಕಾಲ ಬರುತ್ತೆ, ನಾನಾಗ ನನ್ನ ಪ್ರತಿಭೆಯನ್ನ ಎಲ್ರಿಗೂ ಮನವರಿಕೆ ಮಾಡ್ತೀನಿ ಅಂತ ಕಾಯ್ತಾ ಇದ್ರು. ಇಂಥ ಹೊತ್ತಲ್ಲೇ ಅವಕಾಶದ ಬಾಗಿಲು ತೆರೆದುಕೊಳ್ತು. ಕನ್ನಡದ ನಾದಬ್ರಹ್ಮ ಅಂತ ಕರೆಯಿಸಿಕೊಳ್ಳೋ ಹಂಸಲೇಖ ಸಂಗೀತ ನಿರ್ದೇಶನದ ಹಬ್ಬ ಸಿನಿಮಾದಲ್ಲಿ ಹಿನ್ನೆಲೆ ಗಾಯಕಿಯಾಗಿ ನಂದಿತಾ ಅವರಿಗೆ ಚಾನ್ಸ್ ಕೊಡ್ತಾರೆ. ಇಲ್ಲಿಂದ ನಂದಿತಾ ಬದುಕು ಬದಲಾಗ್ತಾ ಹೋಗಿದ್ದು. ನಂದಿತಾ ಅವರ ವಾಯ್ಸ್ ಕೇಳಿದವರೆಲ್ಲ ತಲೆದೂಗೋದಕ್ಕೆ ಶುರು ಮಾಡಿದ್ದು. ಮುಂದೆ ನೂರಾರು ಸಿನಿಮಾಗಳಲ್ಲಿ ಹಾಡಿದ್ರು. ದೂರದರ್ಶನ ಕಾರ್ಯಕ್ರಮದ ಜೊತೆ ಜೊತೆಗೆ ಲೆಕ್ಕವಿಲ್ಲದಷ್ಟು ವೇದಿಕೆ ಕಾರ್ಯಕ್ರಮಗಳಲ್ಲೂ ಹಾಡಿದ್ರು. ತಮ್ಮ ಗಾಯನ ಮತ್ತು ನಗು ಮೊಗದಿಂದಲೇ ಕನ್ನಡಿಗರ ಹೃದಯ ಗೆದ್ದವರು ಈ ನಂದಿತಾ. ಆತ್ಮೀಯರೇ, ಪ್ಯಾರಿಸ್ ಪ್ರಣಯ ಸಿನಿಮಾದ ಎದೆ ತುಂಬಿ ಹಾಡಿದೆನು, ಕಲ್ಲರಳಿ ಹೂವಾಗಿ ಚಿತ್ರದ ಅಕ್ಕ, ಜೋಗುಳದ ಆಕಾಶಕ್ಕೆ ಒಬ್ಬ ಸೂರ್ಯ, ನನ್ನ ಪ್ರೀತಿಯ ಹುಡುಗಿಯ ಮೂಡಲ್ ಕುಣಿಗಲ್ ಕೆರೆ ಇಂದಿಗೂ ಸೂಪರ್ ಡೂಪರ್ ಹಾಡುಗಳ ಪಟ್ಟಿಯಲ್ಲಿದೆ. ಅಷ್ಟೇ ಅಲ್ಲ, ಮತದಾನ ಚಿತ್ರದ ಇದು ಮೊದಲನೇ ಹಾಡು.
ಹೀಗೆ ಸಾಲು ಸಾಲು ಹಾಡುಗಳು ನಂದಿತಾ ಅವರ ಕಂಠ ಸಿರಿಯಿಂದಲೇ ಹೊರಬಂದಿದ್ದು. ಆತ್ಮೀಯರೇ, ಅಂದು ದೊಡ್ಡ ಹುದ್ದೆ ಬಿಟ್ಟು ಬಂದಿದ್ದ ನಂದಿತಾ ಇಂದು ಅದೆಷ್ಟೋ ಅಭಿಮಾನಿಗಳ ಪಾಲಿನ ರೋಲ್ ಮಾಡೆಲ್. ನಾನು ಹಾಡಿದ ಹಾಡುಗಳು ಕೇವಲ ಸಿನಿಮಾದಲ್ಲಿ ಮಾತ್ರ ಅಲ್ಲ, ಅದರಾಚೆಗೂ ಜನರನ್ನ ತಲುಪಿದೆ ಅನ್ನೋದೇ ನಂದಿತಾರಿಗೆ ಇನ್ನಿಲ್ಲದ ಖುಷಿ. ಇಂಟ್ರೆಸ್ಟಿಂಗ್ ವಿಷಯ ಅಂದರೆ, ನಂದಿತಾ ಮದುವೆ ಆಗೋದಿಕ್ಕೂ ಮೊದಲು ಅವರ ಗಂಡನಿಗೆ ತನ್ನ ಹೆಂಡತಿ ಸಂಗೀತಗಾರ್ತಿ ಅನ್ನೋದೇ ಗೊತ್ತಿರಲಿಲ್ವಂತೆ. ಮದುವೆಯಾದ ಮೇಲೆ ಹೆಂಡತಿ ಇಷ್ಟೊಂದು ಫೇಮಸ್ ಅಂತ ಗೊತ್ತಾಗಿ ಹೆಮ್ಮೆ ಪಟ್ಟಿದ್ರಂತೆ. ಪತ್ನಿಯ ಪ್ರತಿ ಹೆಜ್ಜೆಗೂ ಗಂಡನ ಸಹಕಾರ ಇದೆ. ಅಪ್ಪ ಅಮ್ಮನಂತೆ ಪ್ರೀತಿ ಹರಸುವ ಅತ್ತೆ ಮಾವ ಸಿಕ್ಕಿದ್ದಾರೆ. ನಂದಿತಾರಿಗೆ ಎಷ್ಟೇ ಹಾಡು ಹಾಡಿದ್ರೂ ನೆಮ್ಮದಿ ಇಲ್ಲ. ಅದೇ ಕಾರಣಕ್ಕೆ ದಿನಕ್ಕೆ ಒಂದು ಬಾರಿಯಾದರೂ ವೀಣೆಯ ತಂತಿಯ ಮೇಲೆ ಕೈ ಬೆರಳುಗಳನ್ನು ಹರಿದಾಡ್ಸಿದ್ರೇನೆ ನೆಮ್ಮದಿ. ಇದುವರೆಗೂ ಏನಿಲ್ಲ ಅಂದ್ರು ಸುಮಾರು ಎರಡೂವರೆ ಸಾವಿರ ಕನ್ನಡ ಹಾಡುಗಳನ್ನು ಹಾಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.